ಶ್ರೀಮಾನ್ ವೆಂಕಟನಾಥಾರ್ಯಃ ಕವಿತಾರ್ಕಿಕಕೇಸರಿ ವೇದಾಂತಾಚಾರ್ಯವರ್ಯೋ ಮೇ ಸನ್ನಿಧತ್ತಾಂ ಸದಾ ಹೃದಿ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಗ್ಮವ್ಯಾಮೋಹತಸ್ತರಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀ ಶಂಕರವಾಹಿನಿ ಮೂಲಕವಾಗಿ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವಂತಹ ಎಲ್ಲ ಭಕ್ತರಿಗೂ ನಮಸ್ಕಾರಗಳನ್ನು ಈ ಮೂಲಕ ಸಮರ್ಪಣೆ ಮಾಡುತ್ತಾ, ಸಹಸ್ರನಾಮದ ಸಹಸ್ರ ಫಲಗಳು ಎಂಬ ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಆದರದ ಸುಸ್ವಾಗತವನ್ನು ಕೋರುತ್ತೇವೆ. ಪ್ರತಿ ಸಂಚಿಕೆಯಲ್ಲೂ ಶ್ರೀ ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ ಪ್ರತಿಯೊಂದು ನಾಮಕ್ಕೂ ಅರ್ಥವೇನು ಎಂಬುದನ್ನು ತಿಳಿಯುವ ಪ್ರಯತ್ನದಲ್ಲಿ ನಾವು ತೊಡಗಿದ್ದೇವೆ. ಅರ್ಥಾನುಸಂಧಾನ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಭಗವಂತನ ಅನುಭೂತಿ ಏರ್ಪಡುತ್ತೆ. ಸಹಸ್ರನಾಮ ಜಪ ಮಾಡೋದ್ರಿಂದ ಎಲ್ಲ ವಿಧವಾದ ಫಲಗಳು ನಮಗೆ ಸಿಗತ್ತೆ. ಆದರೆ ಪ್ರಧಾನವಾದ ಫಲ ಏನು ಅಂದರೆ ಭಗವದ್ ಅನುಭವ, ಭಗವಂತನ ಒಂದು ಸಾನ್ನಿಧ್ಯವನ್ನು ಅನುಭವಿಸುವುದು. ಅದನ್ನು, ಆ ನಿರತಿಶಯವಾದ ಆನಂದವನ್ನು, ನಮ್ಮ ತನವನ್ನು, ಅಂದರೆ ನಾವು ಯಾರು, ಆತ್ಮ ತಾನೆ, ಆತ್ಮದ ಸ್ವರೂಪವೇನು ಎಂದು ಕೇಳಿದರೆ ವೇದಾಂತ ಉತ್ತರ ಕೊಡತ್ತೆ, ಆತ್ಮ ಭಗವಂತನ ಶೇಷ ಸಂಭೂತ ಎಂದು ಹೇಳಿ. ಶೇಷ ಸಂಭೂತರಾದ ನಾವು ಭಗವಂತನಿಗೆ ಸೇರಿದವರು. ನಮ್ಮ ಸ್ವಸ್ಥಾನವೇನು ಎಂದರೆ ಅದು ಭಗವಂತನ ಸನ್ನಿಧಾನ. ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೇ ಸುಮ್ಮನೆ ಎಂದು ದಾಸರೆಲ್ಲ ಹೇಳುವ ರೀತಿಯಲ್ಲಿ ನಾವು ಭಗವಂತನನ್ನು ಅನುಭವಿಸಬೇಕಾಗತ್ತೆ. ಅನುಭವಿಸುವುದೇ ನಮ್ಮ ಸ್ವರೂಪಕ್ಕೆ ಉಚಿತವಾದ ಕಾರಣ, ಪ್ರಧಾನವಾದ ಫಲ ವಿಷ್ಣು ಸಹಸ್ರನಾಮವನ್ನು ಓದೋದ್ರಿಂದ ಅಥವಾ ಅರ್ಥವನ್ನು ತಿಳ್ಕೊಳ್ಳೋದ್ರಿಂದ ಯಾವುದು ಎಂದು ಕೇಳಿದರೆ ಅದು ಭಗವಂತನ ಅನುಭವ. ಈ ಭಗವಂತನ ಅನುಭೂತಿ ನಮಗೆ ಏರ್ಪಡತ್ತೆ ಸಹಸ್ರನಾಮದ ಅರ್ಥಾನುಸಂಧಾನದಿಂದ. ನಾವು ಪ್ರತಿ ಸಂಚಿಕೆಯಲ್ಲೂ ಪ್ರತಿಯೊಂದು ಶ್ರೀನಾಮಕ್ಕೂ ಅರ್ಥವೇನು ಎಂಬುದನ್ನು ತಿಳ್ಕೊಳ್ತಾ ಇದ್ದೇವೆ. ಅದು ಪರಾಶರ ಭಟ್ಟರ ಭಾಷ್ಯವನ್ನು ಆಧಾರವಾಗಿಟ್ಕೊಂಡು ಈ ಸಂಚಿಕೆಯಲ್ಲಿ 29ನೇ ಶ್ರೀನಾಮವಾಗಿರುವಂತಹ ಭೂತಾದಯೇ ನಮಃ ಎಂಬ ನಾಮಕ್ಕೆ ಅರ್ಥವೇನು ಎಂದು ತಿಳಿದುಕೊಳ್ಳೋಣ. ಇದು ಪರಾಶರ ಭಟ್ಟರ ಭಾಷ್ಯದಲ್ಲಿ ಸ್ಪೃಹಣೀಯತಮತ್ವಾತ್ ಭೂತೈಹಿ ಉಪಾದೀಯತೆ ಇತಿ ಭೂತಾದಿಹಿ ಎಂದು ಪರಾಶರ ಭಟ್ರು ಈ ಶಬ್ದಕ್ಕೆ ನಿರ್ವಚನವನ್ನು ಅಥವಾ ಭಾಷ್ಯವನ್ನು ಮಾಡ್ತಾರೆ. ಭೂತೈರ್ಯಃ ಪ್ರಾಣಿಭಿರ್ನಿತ್ಯಂ ಸ್ಪೃಹಣೀಯತಮನ್ವತ್ವತಃ ಉಪಾದಾನಾಧಿಭೂತಾದಿ ಉಚ್ಯತೆ ಸುಂದರಾಕೃತಿ. ಸಕಲ ಭೂತರಾಶಿಗಳು ಭಗವಂತನಿಂದ ಸೃಷ್ಟವಾದದ್ದು. ನೋಡಿ, ವಿಸ್ಮಯಕಾರಿಯಾದಂತಹ ಪ್ರಪಂಚ, ನಮ್ಮ ಸುತ್ತಮುತ್ತಲೂ ಇರುವಂತಹ ಪ್ರಪಂಚವನ್ನು ನೀವು ಗಮನಿಸಿದರೆ ಎಷ್ಟು ಸುಂದರವಾದ ಪದಾರ್ಥಗಳಿದೆ ನೋಡಿ. ಮೀನು ಅಂತ ತಗೊಂಡ್ರೆ ಮೀನಿನಲ್ಲೇ ಎಷ್ಟು ಜಾತಿ ಮೀನುಗಳನ್ನು ನಾವು ನೋಡ್ಬೋದು, ಪ್ರಾಣಿಗಳಲ್ಲಿ ಎಷ್ಟು ಜಾತಿ ಪ್ರಾಣಿಗಳನ್ನು ನೋಡ್ಬೋದು. ಸಿಂಹ ಅಂತ ತಗೊಂಡ್ರೆ ಅದರಲ್ಲಿ ಎಷ್ಟು ಜಾತಿಗಳಿದೆ, ಗಿಡ ಅಂತ ತಗೊಂಡ್ರೆ, ಮರ ಅಂತ ತಗೊಂಡ್ರೆ, ಸಕಲ ಜೀವಕೋಟಿಗಳಲ್ಲಿ ಎಷ್ಟು ವಿಧ ವಿಧವಾದ ಜೀವಕೋಟಿಗಳನ್ನು ನಾವು ಪ್ರಪಂಚದಲ್ಲಿ ನೋಡ್ಬೋದು. ಎಲ್ಲದರಲ್ಲೂ ಒಂದು ಸೌಂದರ್ಯ ಇದೆ ನೋಡಿ. ನಾವು ಪ್ರಪಂಚದ ಪ್ರತಿಯೊಂದು ವಸ್ತುವಿನಲ್ಲೂ ಒಂದು ಸುಂದರತೆ ಅನ್ನೋದಿರುತ್ತೆ. ಅದು ಸುಂದರವಾಗಿರೋದ್ರಿಂದಲೇ ಒಂದು ಗುಲಾಬಿ ಪುಷ್ಪ ನೋಡಿದಾಗ, ಒಂದು ಮಲ್ಲಿಗೆ ಪುಷ್ಪ ನೋಡಿದಾಗಲೂ ಅಥವಾ ಸಂಪಿಗೆ ಪುಷ್ಪ ನೋಡಿದಾಗ ಅದರಲ್ಲಿ ವಾಸನೆ ಇರುತ್ತೆ, ನೋಡಲಿಕ್ಕೆ ತುಂಬ ಸುಂದರವಾಗಿರುತ್ತೆ. ಯಾವುದೇ ಪ್ರಾಣಿಯಾಗಿರಲಿ, ಮನುಷ್ಯನಾಗಿರಲಿ, ಸಕಲ ಜೀವಕೋಟಿಗಳು ನೋಡೋದಕ್ಕೆ ತುಂಬ ಸುಂದರವಾಗಿರುತ್ತೆ. ಅದಕ್ಕೆ ಕಾರಣ ಏನು ಅಂದರೆ ಆ ಸುಂದರತೆಯ ಮರ್ಮವೇನು, ಆ ವಸ್ತುವಿಗೆ ಸೌಂದರ್ಯ ಬರೋದಕ್ಕೆ ಕಾರಣವೇನು ಎಂದು ಕೇಳಿದರೆ ತತ್ತದ್ ವಸ್ತುಗಳ ಅಂತರ್ಯಾಮಿಯಾಗಿ ಪರಮಾತ್ಮ ನೆಲೆಸಿರುವುದರಿಂದಲೇ ಎಂದು ನಮಗೆ ಶಾಸ್ತ್ರ ಹೇಳುತ್ತೆ. ಭೂತಾದಯೇ ಅನ್ನೋ ಶಬ್ದಕ್ಕೆ ಅರ್ಥವೇನು ಎಂದು ಕೇಳಿದರೆ ಸಕಲ ಭೂತಗಳಿಗೆ ಆದಿಕಾರಣನಾದವನು ಪರಮಾತ್ಮ, ಭೂತಗಳಿಂದ ಸ್ವೀಕರಿಸಲ್ಪಟ್ಟವನು, ಜೊತೆಗೆ ಭೂತಗಳನ್ನು ಭಕ್ಷಿಸುವವನೂ ತಾನೇ ಆಗಿದ್ದಾನೆ, ಭೂತಕ್ಕೆ ಕಾರಣವಾಗಿದ್ದಾನೆ. ಭೂತಗಳಿಗೂ ಅವನಿಗೂ ಒಂದು ಸಂಬಂಧವಿದೆ ನೋಡಿ. ಅವನಿಂದ ಸೃಷ್ಟಿಸಲ್ಪಟ್ಟ ವಸ್ತು, ಆ ಸಕಲ ಭೂತಗಳು ಪರಮಾತ್ಮನನ್ನೇ ವಂದಿಸುತ್ತದೆ. ಜೊತೆಗೆ ಸಕಲ ಭೂತರಾಶಿಗಳನ್ನು ಪ್ರಳಯ ಕಾಲದಲ್ಲಿ ತಾನೇ ಭಕ್ಷಿಸುತ್ತಾನೆ. ಒಂದು ಭೂತಕ್ಕೆ, ಒಂದು ವಸ್ತುವಿಗೆ ಸೌಂದರ್ಯ ಬರುವುದು ಪರಮಾತ್ಮ ಅಂತರ್ಯಾಮಿಯಾಗಿ ನೆಲೆಸಿರುವುದರಿಂದ ಎಂದು ನಮಗೆ ಶಾಸ್ತ್ರ ಹೇಳುತ್ತೆ. ಆ ರೀತಿ ಎಲ್ಲರಿಗೂ ಸೌಂದರ್ಯವನ್ನು ನೀಡುವಂತಹ ಪರಮಾತ್ಮನು ಭೂತಾದಯೇ ನಮಃ ಎಂದು ಕೊಂಡಾಡಲ್ಪಡುತ್ತಾನೆ ಎಂದು ಪರಾಶರ ಭಟ್ರು ಅದ್ಭುತವಾಗಿ ಆ ಶಬ್ದಕ್ಕೆ ವಿವರಣೆಯನ್ನು ತೋರಿಸ್ತಾರೆ. ಇದನ್ನು ಮತ್ತಷ್ಟು ನಾವು ತಿಳಿಯುವ ಒಂದು ಪ್ರಯತ್ನದಲ್ಲಿ ಭಾಗವತಾದಿ ಗ್ರಂಥಗಳಲ್ಲಿ ಹೇಳಲ್ಪಟ್ಟಿರುವಂತಹ ಒಂದು ಅದ್ಭುತವಾದ ಚರಿತ್ರೆಯನ್ನು ಅನುಭವಿಸೋಣ. ಅದು ಕೃಷ್ಣಾವತಾರ ಕಾಲದ್ದು. ಶ್ರೀಕೃಷ್ಣನ ದ್ವಾಪರ ಯುಗದಲ್ಲಿ ಕಂಸ ಮೊದಲಾದ ರಾಕ್ಷಸರನ್ನೆಲ್ಲ ಸಂಹಾರ ಮಾಡೋದಕ್ಕೋಸ್ಕರ ಅವತಾರ ಮಾಡ್ತಾನೆ. ಕೃಷ್ಣನೆಂದರೆ ಅವನು ಸಾಕ್ಷಾತ್ ಮನ್ಮಥ ಮನ್ಮಥಃ. ಅವನು ಹುಟ್ಟಿದ್ದು ಮಥುರೆಯಲ್ಲಾದರೂ ವಸುದೇವನಿಂದ ಗೋಕುಲಕ್ಕೆ ಹೋಗಿ ಯಶೋಧಾಪುತ್ರನಾಗಿ ಬೆಳೆದವನು ಬಾಲಕೃಷ್ಣ. ಆ ಕೃಷ್ಣಾವತಾರ ಕಾಲದಲ್ಲಿ ಮಾಡಿದಂತಹ ಅದ್ಭುತವಾದ ಲೀಲೆ ನೋಡಿ. ಸ್ವರ್ಗಲೋಕದಲ್ಲಿದ್ದಂತಹ ಇಂದ್ರ, ಬ್ರಹ್ಮ, ರುದ್ರ ಮೊದಲಾದ ದೇವತೆಗಳೆಲ್ಲ ತುಂಬ ಆಶ್ಚರ್ಯ ಪಡ್ತಾರೆ ಕೃಷ್ಣ ಲೀಲೆಯನ್ನು ಕಂಡು. ಅದರಲ್ಲಿ ಬ್ರಹ್ಮಮೋಹನ ಲೀಲೆ ಎಂದು ಶ್ರೀಮದ್ ಭಾಗವತದಲ್ಲಿ ಕೃಷ್ಣ ಮಾಡಿದಂತಹ ಒಂದು ಲೀಲೆಯನ್ನು ವರ್ಣನೆ ಮಾಡ್ತಾರೆ ಶುಕಬ್ರಹ್ಮರು ಅಥವಾ ವ್ಯಾಸಾಚಾರ್ಯರು. ಈ ಬ್ರಹ್ಮಮೋಹನ ಲೀಲೆ ಅಂದರೆ ಏನು? ಒಮ್ಮೆ ಚತುರ್ಮುಖ ಬ್ರಹ್ಮನಿಗೆ ಅಹಂಕಾರ ಬಂತಂತೆ. ತಾನೇ ಸೃಷ್ಟಿಕರ್ತ, ಈ ವಿಸ್ಮಯಕಾರಿ ಪ್ರಪಂಚವನ್ನು ಸೃಷ್ಟಿ ಮಾಡುವಂತಹ ಸಾಮರ್ಥ್ಯ ನನಗೊಬ್ಬನಿಗೇ ಇದೆ ಎಂಬ ಗರ್ವ ಬ್ರಹ್ಮನಿಗಿತ್ತು.
ಯಾವ ಕಾಲದಲ್ಲಿ ದೇವತೆಗಳಿಗೆ ಗರ್ವ ಬರತ್ತೋ ಅದನ್ನೆಲ್ಲ ಅಡಗಿಸೋದಕ್ಕೋಸ್ಕರ ಪರಮಾತ್ಮ ಒಂದು ಲೀಲೆಯನ್ನು ಮಾಡ್ತಾನೆ. ತನ್ನ ಮಕ್ಕಳೇ ತಾನೆ, ಬ್ರಹ್ಮ ಆಗಲಿ, ರುದ್ರ ಆಗಲಿ, ಇಂದ್ರನಾಗಲಿ, ಯಾರೇ ಆಗಲಿ ಪರಮಾತ್ಮನ ಪುತ್ರರು. ಅವರಲ್ಲಿ ಏನಾದರೂ ಒಂದು ದುರ್ಭಾವನೆಗಳನ್ನು ಬಂದರೆ ಅದನ್ನು ಹೋಗಲಾಡಿಸಿ ಅವರಿಗೆ ಅನುಗ್ರಹ ಮಾಡಬೇಕಾದದ್ದು ಪರಮಾತ್ಮನ ಜವಾಬ್ದಾರಿಯಾದ ಕಾರಣ ಶ್ರೀಕೃಷ್ಣ ಒಂದು ಲೀಲೆಯನ್ನು ಮಾಡುವುದರ ಮೂಲಕ ಬ್ರಹ್ಮನಿಗೆ ಬಂದಂತಹ ಗರ್ವವನ್ನು ಅಡಗಿಸುತ್ತಾನೆ. ಇದು ಭಾಗವತದಲ್ಲಿ ಬರುವಂತಹ ಒಂದು ಕಥೆ. ಒಮ್ಮೆ ಕೃಷ್ಣಾವತಾರ, ಬಾಲಕೃಷ್ಣ ಅವನು ತನ್ನ ಸಂಗಡಿಗರ ಜೊತೆಗೆ, ತನ್ನ ಗೆಳೆಯರ ಜೊತೆಗೆ ಕಾಡಿಗೆ ಹೋಗಿ ದನಕರುಗಳನ್ನೆಲ್ಲ ಮೇಯಿಸಿ ಅಲ್ಲಿ ಆ ಅನ್ನಾಹಾರವನ್ನು ಸ್ವೀಕಾರ ಮಾಡುವಂತಹ ಸಮಯ. ನೋಡಿ, ಕೃಷ್ಣಾವತಾರದಲ್ಲಿ ಭಗವಂತ ಎಷ್ಟು ಸುಲಭನಾಗಿದ್ದ ಎಂದು ಹೇಳಿದರೆ, ಅಲ್ಲಿ ತನ್ನ ಜೊತೆ ಇದ್ದಂತಹ ಗೆಳೆಯರು ಅವರವರ ಮನೆಯಲ್ಲಿ ಅವರು ತಿಂದುಂಡು, ಅಂದರೆ ಅವರು ಮಧ್ಯಾಹ್ನದ ವೇಳೆಯಲ್ಲಿ ದನಕರುಗಳನ್ನು ಮೇಯಿಸಿ ಸ್ವಲ್ಪ ವಿಶ್ರಾಮವನ್ನು ಪಡ್ಕೊಳ್ಳೋ ಸಮಯದಲ್ಲಿ ಅವರವರು ತಿನ್ನೋದಕ್ಕೋಸ್ಕರವಾಗಿ ಒಬ್ಬರ ಮನೆಯಲ್ಲಿ ಮೊಸರನ್ನು ಹಾಕಿ ಕಳಿಸಿರ್ತಾರೆ, ಮತ್ತೊಬ್ಬರ ಮನೆಯಲ್ಲಿ ಚಕ್ಕಲಿ ಹಾಕಿ ಕಳಿಸಿರ್ತಾರೆ, ಇನ್ನೊಬ್ಬರ ಮನೆಯಲ್ಲಿ ಕೋಡುಬಳೆ ಹಾಕಿ ಕಳಿಸಿರ್ತಾರೆ. ಎಲ್ಲರ ಉದ್ದೇಶ ಏನು ಅಂದರೆ, ಇವರು ಅವರವ್ರ ಮಕ್ಕಳು ತಿನ್ನೋದು ಮಾತ್ರ ಅಲ್ಲ, ಇವ್ರ ಜೊತೆಗೆ ಹೋಗ್ತಾ ಇರೋನು ಕೃಷ್ಣ ಪರಮಾತ್ಮ, ಅವನಿಗೂ ಕೊಟ್ಟು ಅವನ ಪ್ರಸಾದವಾಗಿ ಎಲ್ಲರೂ ಸ್ವೀಕಾರ ಮಾಡಿ ಅದು ಅಮೃತಕ್ಕೆ ಸಮಾನವಾಗತ್ತೆ ಎಂದು ಭಾವಿಸಿದ ಎಲ್ಲ ಗೋಪಿಕಾಸ್ತ್ರೀಯರು ಅವರವರ ಮನೆ ಮಕ್ಕಳಿಗೆ ಅವರವರಿಗೆ ಆಹಾರವನ್ನು ಕೊಟ್ಟು ಕಳಿಸಿರ್ತಾರೆ. ಇವರೆಲ್ಲ ಮಧ್ಯಾಹ್ನದ ಹೊತ್ತು ದನಕರುಗಳನ್ನು ಮೇಯಿಸಿದ ನಂತರ ಸ್ವಲ್ಪ ಹೊತ್ತು ವಿಶ್ರಾಮವನ್ನು ಪಡ್ಕೊಳ್ಬೇಕಾದರೆ ಕೃಷ್ಣನ ಜೊತೆಗೆ ಎಲ್ಲರೂ ಸಹಭೋಜನವನ್ನು ಮಾಡ್ತಾರೆ. ಈ ಭಾಗ್ಯ ಯಾರಿಗಿರತ್ತೆ ನೋಡಿ, ಸಹಭೋಜನವನ್ನು ಮಾಡುವಷ್ಟು ಸೌಭಾಗ್ಯ ದೇವತೆಗಳು ಪಡ್ಕೊಳ್ಳೋದಿಲ್ಲ. ಅಂತರಿಕ್ಷದಲ್ಲಿ ದೇವತೆಗಳೆಲ್ಲ ಕಾಯ್ತಾ ಇರ್ತಾರೆ ಕೃಷ್ಣ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು ಒಮ್ಮೆ ಆದರೂ ಅಂತ ಹೇಳಿ. ಆದರೆ ಕೃಷ್ಣ ಎಷ್ಟು ಸುಲಭನಾಗಿದ್ದ ಈ ಗೋವಳರಿಗೆ ಅಂತ ಹೇಳಿದ್ರೆ, ಇವರು ಎಡಗೈಯಲ್ಲಿ ಪ್ರಸಾದ ಕೊಟ್ಟರೆ ಅದನ್ನು ಸ್ವೀಕಾರ ಮಾಡ್ತಾ ಇದ್ದ, ಇವರು ಎಂಜಿಲ್ ಪ್ರಸಾದವನ್ನು ಕೊಟ್ಟರೆ ಅದನ್ನು ಕೂಡ ತಗೋತಾ ಇದ್ದ. ಅವರು ತಿಂದು ಕೃಷ್ಣ ಇದು ಚೆನ್ನಾಗಿದೆ ನೀನು ತಿನ್ನು ಅಂತ ಕೊಟ್ಟರೆ ಅದನ್ನು ಕೂಡ ಸ್ವೀಕಾರ ಮಾಡ್ತಾ ಇದ್ದಂತೆ ಕೃಷ್ಣ. ಬಿಭ್ರದ್ವೇಣುಂ ಜಠರಪಟಯೋ ಶೃಂಗವೇತ್ರೇ ಚ ಕಕ್ಷೆ ವಾಮೇ ಪಾಣೌ ಮಸರಣಕಮಲಂ ತತ್ಫಲಾನ್ಯಂಗುಲೀಷು ತಿಷ್ಟನ್ಮಧ್ಯೆ ಸ್ವಪದಿ ಸುಹೃದೋ ಹಾಸವಿನ್ ನರ್ಮವಿಸ್ವೈಹಿ ಸ್ವರ್ಗೇ ಲೋಕೆ ಮಿಷತಿ ಭೂಜೆ ಯಜ್ಞವುಗ್ ಬಾಲಕೇಳಿಹಿ ಎಂದು ಈ ವನಭೋಜನ ಲೀಲೆಯನ್ನು ಶ್ರೀಮದ್ ಭಾಗವತ ಕೊಂಡಾಡತ್ತೆ. ಯಜ್ಞಭುಕ್ ಬಾಲಕೇಳಿಹಿ, ಬಾಲಕನಾದ ಶ್ರೀ ಕೃಷ್ಣ ಪರಮಾತ್ಮ ಸಾಮಾನ್ಯನಲ್ಲ ನೋಡಿ, ಸಕಲ ಚರಾಚರಭೂತವಾದ ಪ್ರಪಂಚಕ್ಕೆ ನಿಯಾಮಕನಾದವನು ಪರಮಾತ್ಮ. ಯಜ್ಞಭುಕ್ ಎಂದು ಅವನನ್ನು ಕೊಂಡಾಡ್ತಾರೆ. ಅಂದರೆ ಯಜ್ಞದಲ್ಲಿ ಯಾವ ದೇವತೆಗಳನ್ನು ಉದ್ದೇಶಿಸಿ ಮಹರ್ಷಿಗಳೆಲ್ಲ ಹವಿರ್ಭಾಗವನ್ನು ಸಮರ್ಪಿಸುತ್ತಾರೋ ಅಂತಹ ಹವಿರ್ಭಾಗವನ್ನು ಸ್ವೀಕಾರ ಮಾಡುವಂತಹ ಪರಮಾತ್ಮ ಅವನು. ಯೋಗೀಶ್ವರರಿಗೂ ದುರ್ಲಭನಾದವನು. ಯಜ್ಞದ ಮೂಲಕ ಎಲ್ಲರಿಂದ ವಂದಿಸಲ್ಪಡುವವನಾದ ಪರಮಾತ್ಮನು ಈಗ ಬಾಲಕನಾಗಿ ಕೃಷ್ಣನಾಗಿ ಅವತಾರ ಮಾಡಿದ್ದಾನೆ. ಯಜ್ಞಭೋಕ್ತ ಹವಿಸ್ಸನ್ನು ಸ್ವೀಕಾರ ಮಾಡುವಂತಹ ಪರಮಾತ್ಮ ಈಗ ಆ ಗೋವಳರು ಕೊಡುವಂತಹ ಮೊಸರನ್ನು, ಚಕ್ಕುಲಿ, ಕೋಡುಬಳೆ ಇದನ್ನೆಲ್ಲ ಸ್ವೀಕಾರ ಮಾಡೋದಕ್ಕೆ ಸಿದ್ಧನಾಗಿದ್ದಾನೆ. ಋಷಿಗಳಿಂದ ಪೂಜಿಸಲ್ಪಡುವಂತಹ ಪರಮಾತ್ಮನು, ಯಾವ ಮಹರ್ಷಿಗಳು ತಪಸ್ಸಿನ ಮೂಲಕ ಅಂತರಂಗದಲ್ಲಿ ಪರಮಾತ್ಮನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವಷ್ಟು ಸಾಮರ್ಥ್ಯವನ್ನು ಪಡ್ಕೊಂಡಿದ್ದಾರೋ ಅಂತಹ ಮುನಿವಂದಿತನಾದ ಋಷಿಗಳಿಂದ ಪೂಜಿಸಲ್ಪಡುವಂತಹ ಪರಮಾತ್ಮನು ಗೋವಳರ ಮಧ್ಯದಲ್ಲಿ ಒಬ್ಬ ಸಾಮಾನ್ಯ ಬಾಲಕನಾಗಿದ್ದ ಅಂದರೆ ಅವನಲ್ಲಿರುವಂತಹ ಸೌಲಭ್ಯ ಎಂಥದ್ದು ನೋಡಿ. ಅಲ್ಲಿ ಪಕ್ಕದಲ್ಲಿದ್ದಂತಹ ಗೋಪಾಲಕರ ಸೌಭಾಗ್ಯ ಎಷ್ಟು. ಪಕ್ಕದ ಮಧ್ಯನೇ ಕೂತ್ಕೊಳ್ತಾ ಇದ್ದಂತೆ ಕೃಷ್ಣ, ಅವನು ಎಡಗೈಯನ್ನು ತೋರಿಸ್ತಾ ಇದ್ದಂತೆ. ಆ ಎಡಗೈಯಲ್ಲಿ ಒಬ್ಬ ಮೊಸರನ್ನವನ್ನು ತಂದು ಇಟ್ಟ. ತತ್ಫಲಾನ್ ಯಂಗುಲೀಶು, ಆ ಎಡಗೈಯಲ್ಲಿ ಮೊಸರನ್ನ ಇದೆ, ಆ ಬೆರಳುಗಳ ಮಧ್ಯದಲ್ಲಿ ಒಬ್ಬೊಬ್ಬರು ಒಂದೊಂದು ಉಪ್ಪಿನಕಾಯನ್ನು ಇಟ್ರಂತೆ. ಒಬ್ಬ ನೆಲ್ಲಿಕಾಯಿ ಉಪ್ಪಿನಕಾಯಿ ಇಟ್ಟ, ಇನ್ನೊಬ್ಬ ಮಾವಿನಕಾಯಿ ಉಪ್ಪಿನಕಾಯಿ, ಇನ್ನೊಬ್ಬ ನಿಂಬೆಹಣ್ಣಿನ ಉಪ್ಪಿನಕಾಯಿ, ಈ ರೀತಿ 5 ಬೆರಳುಗಳ ಮಧ್ಯದಲ್ಲಿ ಉಪ್ಪಿನಕಾಯನ್ನು ಇಟ್ಟು ಮಧ್ಯದಲ್ಲಿ ಆ ಕೈಯ ಮಧ್ಯದಲ್ಲಿ ಮಧ್ಯಭಾಗದಲ್ಲಿ ಮೊಸರನ್ನವನ್ನು ಇಟ್ಟು ಎಡಗೈಯಿಂದ ಕೃಷ್ಣನು ಒಮ್ಮೆ ಆ ಮೊಸರನ್ನವನ್ನು ತಿಂದು ಆ ನೆಲ್ಲಿಕಾಯಿ ಉಪ್ಪಿನಕಾಯಿನ ನೆಕ್ಕುತ್ತಾ ಇದ್ದಂತೆ. ಹಾಸಬನ್ ನರ್ಭವಿಸ್ವೈಹಿ ಎಂದು ಆ ವನಭೋಜನವನ್ನು, ಆ ಗೋವಳರು ಕೊಡ್ತಾ ಇದ್ದಂತಹ ಆ ಆಹಾರವನ್ನು ಅಷ್ಟು ಅದ್ಭುತವಾಗಿ ತುಂಬ ಚೆನ್ನಾಗಿದೆ ಎಂದು ಭಾವಿಸಿ ಕೃಷ್ಣ ಸ್ವೀಕಾರ ಮಾಡ್ತಾ ಇದ್ದಂತೆ. ಈ ಒಂದು ಅದ್ಭುತವಾದ ದೃಶ್ಯವನ್ನು ದೇವತೆಗಳು ಅಂತರಿಕ್ಷದಿಂದ ನೋಡ್ತಾರೆ. ನೋಡಿದ್ಯಾ ಎಷ್ಟು ಭಾಗ್ಯ ಮಾಡಿದ್ದಾರೆ, ಕೃಷ್ಣನ ಉಚ್ಚಿಷ್ಟ ಪ್ರಸಾದವನ್ನು ಹೇಗಾದರೂ ನಾವು ಸ್ವೀಕಾರ ಮಾಡಬೇಕು ಎಂದು ಭಾವಿಸಿದವರೇ ಇವರೆಲ್ಲ ವಾಡಿಕೆ ಏನು ಅಂದರೆ ಎಲ್ಲ ತಿಂದುಂಡು ಮುಗಿದ ನಂತರ ಯಮುನಾ ನದಿಯಲ್ಲಿ ಕೈ ತೊಳಿತಾ ಇದ್ರು. ಆಗ ದೇವತೆಗಳೆಲ್ಲ ಒಂದು ಯೋಚನೆ ಮಾಡಿದ್ರಂತೆ, ನಾವು ಇವರ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು ಅಂದರೆ ಮೀನುಗಳಾಗಿ ಹೋಗಬೇಕು. ಆ ಯಮುನಾ ನದಿಯಲ್ಲಿ ಮೀನಾಗಿ ನಾವಿದ್ದರೆ ಇವರು ಕೈ ತೊಳೆದಂತಹ ಪ್ರಸಾದವನ್ನು, ಆ ಎಂಜಲು ಪ್ರಸಾದ ಒಂದಗಳಾದರೂ ನಮಗೆ ಸಿಗಬಹುದಲ್ಲ ಎಂದು ಭಾವಿಸಿದ ದೇವತೆಗಳು ಅಲ್ಲಿ ಮೀನಾಗಿ ಹೋದರು ಅಂತ ಹೇಳ್ತಾರೆ. ಅಲ್ಲಿ ಜಲಚರವಾಗಿ ಕಾಯ್ತಾ ಇದ್ದಾರೆ. ಕಾಯ್ತಾ ಎಲ್ಲ ಬಂದು ಎಲ್ಲ ಗೋವಳರು ಕೈ ತೊಳೀಲಿ, ಅವರು ಉಚ್ಚಿಷ್ಟ ಪ್ರಸಾದವನ್ನು ಸ್ವೀಕಾರ ಮಾಡುವ ಅಂತ ಎಲ್ಲರೂ ಮೀನಿನ ರೂಪದಲ್ಲಿ ದೇವತೆಗಳೆಲ್ಲ ಕಾಯ್ತಾ ಇರಬೇಕಾದ್ರೆ ಆ ಸಮಯಕ್ಕೆ ಸರಿಯಾಗಿ ಕೃಷ್ಣ ಪರಮಾತ್ಮ ಇವತ್ತು ಯಾರು ಯಮುನಾ ನದಿಯಲ್ಲಿ ಕೈ ತೊಳೆಯಬೇಡಿ ಅಂತ ಹೇಳಿ ಎಲ್ಲರೂ ಅವರವರ ಮೈಗೆ ಒರೆಸ್ಕೊಂಡ್ಬಿಡ್ತಾರೆ. ಅವರವರು ಏನೇನು ತಿಂದಿರ್ತಾರೋ ಅದನ್ನೆಲ್ಲ ಮೈ ಒರೆಸಿಕೊಂಡು ಬಿಡ್ತಾರೆ. ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡ್ಕೊಳ್ತಾರೆ. ಆಗ ಬ್ರಹ್ಮ ಏನು ಮಾಡ್ತಾನೆ, ಬ್ರಹ್ಮ ಎಲ್ಲ ಗೋವಳರನ್ನು ಅಪಹರಿಸಿಕೊಂಡು ಹೋಗಿ ಸತ್ಯಲೋಕಕ್ಕೆ ಸೇರಿಬಿಡ್ತಾನೆ. ಅಲ್ಲಿ ಎಷ್ಟು ಜನ ಗೋಪಾಲಕರಿದ್ದಾರೆ, ಅವರವರು ಕೈಯಲ್ಲಿ ದೊಣ್ಣೆಯನ್ನು ಹಿಡ್ಕೊಂಡಿದ್ದಾರೆ, ದನಗಳಿದೆ, ಕರುಗಳಿದೆ. ಯಾರ್ಯಾರು ಕೃಷ್ಣ ಬಲರಾಮ ಇಬ್ಬರನ್ನು ಬಿಟ್ಟು ಎಲ್ಲ ಗೋಪಾಲಕರನ್ನು, ಗೋವುಗಳನ್ನು, ಅಲ್ಲಿದ್ದಂತಹ ಕರುಗಳನ್ನು ಎಲ್ಲರನ್ನೂ ಅಪಹರಿಸಿಕೊಂಡು ಇವನಿಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಯಾರು ಬ್ರಹ್ಮ ಗರ್ವ ಪಡೆದವನು, ಇವ್ರ ಕೃಷ್ಣನಿಗೆ ಒಂದು ನಾನು ಯಾರು ಅನ್ನೋದನ್ನು ತೋರಿಸ್ಬೇಕು ಅನ್ನೋ ಗರ್ವದಿಂದ ಎಲ್ಲ ಗೋಪಾಲಕರನ್ನು ಅಪಹರಿಸ್ಕೊಂಡು ಸತ್ಯಲೋಕಕ್ಕೆ ಹೋಗ್ಬಿಡ್ತಾನೆ.